ಇಂದು ಪತ್ರಿಕಾ ಭವನದಲ್ಲಿ ನಾವು ಒಂದು ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದ ಉದ್ದೇಶವೇನಂತಂದರೆ, ನಮ್ಮ ಮಾದಿಗ ದಂಡೋರ ಸಂಸ್ಥಾಪಕ ಅಧ್ಯಕ್ಷರು ಮಾಪಣ್ಣ ಹದ್ನೂರವರು ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಬೇಕು ಮತ್ತು ನುಡಿ ನಮನ, ಅವರು ಬಂದು ನಡೆದು ಬಂದಿರತಕ್ಕಂಥ ದಾರಿಗಳನ್ನು ನಮ್ಮ ಸಮಾಜಕ್ಕೆ ಬಿತ್ತಬೇಕೆಂಬ ಒಂದು ಉದ್ದೇಶಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಕರಿತಾ ಇದ್ದೇವೆ. ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ನಡ ಭವನದಲ್ಲಿ ಇಡೀ ನಮ್ಮ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಯ ಮಾದಿಗ ಮುಖಂಡರು ಸೇರಿ ನಮ್ಮ ಅಗಲಿ ಹೋಗಿರ್ತಕ್ಕಂಥ ದಿವಂಗತ ಮಾಪಣ್ಣ ಹದ್ನೂರು ಅವರು ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ, ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾ, ಮತ್ತು ನುಡಿನಮನ ಕಾರ್ಯಕ್ರಮವನ್ನು, ಅಂದರೆ ಅವರು ಹತ್ತೊಂಬತ್ತು ನೂರ ತೊಂಬತ್ತು ನಾಲ್ಕರಿಂದ ತೊಂಬತ್ತು ಏಳರವರೆಗೆ ಹೋರಾಟ ಮಾಡಿ ತೊಂಬತ್ತು ಏಳರಲ್ಲಿ ಸಂ ಮಾದಿಗ ದಂಡೋರ ಅಂತಕ್ಕಂಥ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿ ಸಂಸ್ಥಾಪಕರ ಅಧ್ಯಕ್ಷರಾಗಿ ಇಡೀ ಮೂವತ್ತು ಜಿಲ್ಲೆಗಳಲ್ಲಿ, ಕರ್ನಾಟಕ ರಾಜ್ಯದಾಗ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಮೂಲೆ ಮೂಲೆಗಳಲ್ಲಿ ಹೋಗಿ ಆ ಸಂಘಟನೆಯನ್ನು ಸ್ಥಾಪನೆ ಮಾಡಿ ನಮ್ಮ ಮಾದಿಗ ಜನಾಂಗವನ್ನು ಧೈರ್ಯ ಕೊಟ್ಟು ಮೂಲೆಯಲ್ಲಿರ್ತಕ್ಕಂಥ ಮುನ್ ಮುನ್ಪುಟದಲ್ಲಿ ಬರ್ತಕ್ಕಂಥ ಒಂದು ಕೆಲಸ ಮಾಡಿರ್ತಕ್ಕಂಥ ನಮ್ಮ ನಾಯಕರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾ, ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸುಮಾರು ವರ್ಷಗಳಿಂದ ಹೋರಾಟ ಮಾಡುತ್ತಾ ಕರ್ನಾಟಕ ಅಲ್ಲದೇನೆ ಇಡೀ ದಕ್ಷಿಣ ಭಾರತ ಭಾರತವನ್ನು ತಿರುಗಿ ದಕ್ಷಿಣ ಭಾರತದ ಒಂದು ಪ್ರತಿಯೊಂದು ರಾಜ್ಯಗಳಿಗೆ ಭೇಟಿ ಕೊಟ್ಟು ನಮ್ಮ ಸಮಾಜದ ಹಕ್ಕುಗಳನ್ನು ಯಾವ ರೀತಿ ನಾವು ತೆಗೆದುಕೊಳ್ಳಬೇಕು, ಸರ್ಕಾರಕ್ಕೆ ಯಾವ ರೀತಿ ನಾವು ಗಮನಕ್ಕೆ ತರಬೇಕೆಂಬವನ್ನು ಹೇಳಿಕೊಟ್ಟಿರ್ತಕ್ಕಂಥ ನಮ್ಮ ನಾಯಕರಿಗೆ ನಾವೊಂದು ಈ ಒಂದು ಪತ್ರಿಕೆ ಮೂಲಕ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೇವೆ. ಮತ್ತು ಇಡೀ ಭಾರತ ದೇಶದಲ್ಲಿ ಸಂಘಟನೆಯನ್ನು ಕಟ್ಟಿ ಸರ್ಕಾರದ ಒಂದು ಸವಲತ್ತುಗಳನ್ನು ಪಡೆಯೋದಕ್ಕೆ ಮುಂಚೂಣಿಯಲ್ಲಿ ಮಾಡಿರ್ತಕ್ಕಂಥ ಪ್ರತಿಯೊಂದು ಮೂಲೆಯಲ್ಲಿರ್ತಕ್ಕಂಥ ಒಂದು ನಮ್ಮ ಸಮಾಜದವರಿಗೆ ಆಗಿರ್ತಕ್ಕಂಥ ಭಾಳ ತುಂಬಲಾರದ ನೋವಾಗಿದೆ. ಆ ನೋವು ದೇವರು ಅವರ ಅಗಲಿರ್ತಕ್ಕಂಥ ಮಾಪಣ್ಣ ಹದ್ನೂರು ಅವರಿಗೆ ಮನುಷ್ಯ ಶಾಂತಿಗೆ ಸಿಗಲಿ ಮತ್ತು ಅವ್ರ ಕುಟುಂಬಕ್ಕೆ ಶಾಂತಿ ಸಿಗಲಿ. ಪ್ರತಿಯೊಂದು ಮೂಲೆಯಲ್ಲಿರ್ತಕ್ಕಂಥ ನಮ್ಮ ಸಮಾಜದವರು ಭಾಳ ನೋವದಲ್ಲಿದ್ದಾರೆ, ಅವ್ರಿಗೆಲ್ಲರಿಗೆ ದೇವರು ಆರೋಗ್ಯ, ಆಯುಷ್, ಶಾಂತಿಯನ್ನು ಕೊಟ್ಟು ಕಾಪಾಡಲಿ. ಮುಂದಿನ ಮುಂಚೂಣಿಯಲ್ಲಿ ಅವರು ಹೋದರೆ ಹೋಗ್ಯಾರಂತಂದರೆ ನಾವು ಇರ್ತಕ್ಕಂಥವ್ರು ಆ ಬಂದು ಅವರು ಹಾಕಿರೋ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗವನ್ನು ಮುನ್ನಡೆಸುತ್ತಾ ಅವರು ಹೆಸರನ್ನು ಶಾಶ್ವತ ಉಳಿಯಂಗೆ ನಾವು ನಡೆದುಕೊಂಡು ಹೋಗ್ತೇವೆ ಅಂತ ಹೇಳುತ್ತಾ ಈ ಪತ್ರಿಕೆ ಮುಖಾಂತರ ಹೇಳುತ್ತಾ ನಾವು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮ್ಮ ಹೆಸರು ಬಸವರಾಜ್ ಮೇತ್ರಿ ಅಂತೇಳಿ, ನಾವು ಮಾದಿಗ ದಂಡೋರ ರಾಜ್ಯ ಉಪಾಧ್ಯಕ್ಷರು, ಬೆಂಗಳೂರು. ದಿನಾಂಕ ಹೇಳಿದ್ದೀನಿ, ಒಂದು ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ನಡ ಭವನ ಮಧ್ಯಾಹ್ನ ಒಂದು ಗಂಟೆಗೆ.